ನೋಡಬೇಕು, ಅನುಮಾನಗಳು ಇರೋದಕ್ಕೋಸ್ಕರ ಕೋರ್ಟ್ಗೆ ಹೋಗಿದ್ದಾರೆ. ಆ ಅನುಮಾನಕ್ಕೆ ಅಂತ್ಯ 11ನೇ ತಾರೀಕಿದೆ. ಅದ್ರೊಳಗಡೆ ಏನು ಗೊಂದಲ ಆಗಿದೆಯೋ ಇಲ್ವೋ ಅಥವಾ ಏನು ನಡೆದಿದೆ, ನಿಜಾಂಶಗಳೇನು ಅಂತ ಹೊರಗಡೆ ಬರೋದಕ್ಕೋಸ್ಕರ, ಹೊರಗಡೆ ತೋರ್ಸೋದಕ್ಕೋಸ್ಕರ 11ನೇ ತಾರೀಕು ನಿಗದಿಯಾಗಿದೆ. ಹಾಗಾಗಿ ಕಾದು ನೋಡಬೇಕು ಏನಾಗುತ್ತೆ 11ನೇ ತಾರೀಕು ಈ ಒಂದು ಚುನಾವಣೆ ರೀ ಕೌಂಟಿಂಗ್ ವಿಚಾರವಾಗಿ ಏನೆಲ್ಲ ಬದಲಾವಣೆಗಳಾಗುತ್ತೋ ಅಥವಾ ಸರಿ ಇದೆಯೋ ಅನ್ನೋದು ಎಲ್ರಿಗೂ ಗೊಂದಲ ಇರೋದ್ರಿಂದ ಇದಕ್ಕೆಲ್ಲ 11ನೇ ತಾರೀಕು ಉತ್ತರ ಸಿಗುತ್ತೆ ಅಂತ ನಾವು ಭಾವಿಸ್ತೀವಿ. ಇಲ್ಲ, ಅವತ್ತಿನ ದಿವಸ ನಾವು ಕೌಂಟಿಂಗಲ್ಲಿ 13ನೇ ರೌಂಡಿಗೆ ಬಂದ್ರಿ, 15ನೇ ರೌಂಡ್ ಕೆಳಗಡೆ ಬಂದ್ರಿ. ಹಾಗಾಗಿ ನಮಗೂ ಕೂಡ ಸ್ಪಷ್ಟವಾಗಿ ಏನಾಗಿದೆ ಅಂತ ಗೊತ್ತಿಲ್ಲ. ಯಾಕಂದರೆ ಎರಡು ಕೌಂಟ್ರ್ ರೂಮ್, ಎರಡು ರೂಮ್ ಇದ್ದಿದ್ದಕ್ಕೋಸ್ಕರ ಏನಲ್ಲಿ ಬ್ಯಾಲೆಟ್ ಏನು ಕೌಂಟಿಂಗಲ್ಲಿ ನಡೀತಾ ಇದೆ ಅನ್ನೋದು ವಿಚಾರ ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ಇವಾಗ ಈಗ ನಾವು ಇದ್ದು ಕೂಡ ನೋಡೋ ಅಂಥ ಒಂದು ಅವಕಾಶ ಸಿಕ್ಕಿದೆ, ಗಮನಿಸ್ಬೇಕಂತ ಅಂದ್ಕೊಂಡಿದ್ವಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಇದೆಲ್ಲ ನೋಡ್ತಾ ಇದ್ರೆ, ಈ ಗೊಂದಲಗಳೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಬದಲಾವಣೆ ಆಗೋ ಚಾನ್ಸಸ್ ಇದೆಯೇನೋ ಅಂತ ಕಾಣಿಸ್ತಾ ಇದೆ. ಕೆಲವರೆಲ್ಲ ಅಧಿಕಾರಿಗಳು ನಮಗೆ ತಿಳಿಸ್ತಾ ಇರೋಂಥದ್ದಾಗಿರ್ಬೋದು, ಪಬ್ಲಿಕ್ ಮಾತಾಡ್ಕೊತಾ ಇರೋದಾಗಿರ್ಬೋದು, ಇವೆಲ್ಲ ನೋಡ್ತಾ ಇದ್ರೆ ಸರ್ ನಿಮಗೆ ಅದೃಷ್ಟ ಇದೆ ಸರ್ ಅನ್ನೋರು ಇದ್ದಾರೆ ಸುಮಾರು ಜನ. ಹೇಳೋದು ನೋಡಿದ್ರೆ ಏನಾಗಿದೆ ಅಂತ ಬಿಟ್ಟು ನೋಡಬೇಕು, ಏನು ಬದಲಾವಣೆಗಳಾಗುತ್ತೋ ಅಥವಾ ಬದಲಾವಣೆ ಆಗಲ್ವೋ, ಅದರಲ್ಲಿ ಏನಾದರೂ ನಿಜವಾಗ್ಲೂ ಏನಾದರೂ ನಡೆದಿದೆಯೋ ಅನ್ನೋದು ಅನುಮಾನ ಇದೆ. ಹಾಗಾಗಿ 11ನೇ ತಾರೀಕುವರೆಗೂ ಕಾದು ನೋಡೋಣ, ಅಲ್ಲಿ ಉತ್ತರ ಸಿಗುತ್ತೆ ಅಂತ ನಾನು ಭಾವಿಸ್ತಿದ್ದೀನಿ. ನಿನ್ನೆ ಏನು ಇಲ್ಲಿ ನಮ್ಮ ಮಾಲೂರು ತಾಲೂಕಲ್ಲಿ ಖಜಾನೆದಲ್ಲಿರೋಂಥ ಡಾಕ್ಯುಮೆಂಟ್ಸ್ನ ಅದನ್ನು ಇಲ್ಲಿರಬಾರ್ದಾಗಿತ್ತು. ಬ್ಯಾಲೆಟ್ ಪೇಪರ್ಸು ಅದು ಕೆಲವು ಎಲ್ಲ ಡಾಕ್ಯುಮೆಂಟ್ಸ್ಗಳಲ್ಲಿ ಇಲ್ಲಿರಬಾರ್ದು, ಅದು DC ಆಫೀಸಲ್ಲಿ ಅಲ್ಲಿ ಲಾಕರಲ್ಲಿ ಇರಬೇಕಾಗಿತ್ತು. ಅದು ಇಲ್ಲಿರೋದ್ರಿಂದ ಅದನ್ನು ಶಿಫ್ಟ್ ಮಾಡಬೇಕಂತೇಳಿ ಶಿಫ್ಟ್ ಮಾಡಿದ್ದಾರೆ ನಿನ್ನೆ. ಹಾಗಾಗಿ ಪ್ರತಿಯೊಂದು ಡಾಕ್ಯುಮೆಂಟ್ಸು ಎಲೆಕ್ಷನ್ ಸಂಬಂಧಪಟ್ಟಿದ್ದು ಎಲ್ಲನೂ ಒಂದೇ ಜಾಗದಲ್ಲಿ ಇರಬೇಕಾಗಿತ್ತು. ಆದರೆ ಕೆಲವು ಇಲ್ಲಿದ್ದಕ್ಕೋಸ್ಕರ ಅದನ್ನು ಒಂದು ಕಡೆ ಇಡೋಂಥ ಕೆಲಸ ಮಾಡಿದ್ದಾರೆ. ಇವತ್ತು DC ಅವ್ರಿಗೆ ಅದೇ ನಮಗೆ ಎಲ್ರಿಗೂ DC ಅವರು ಸೂಚನೆ ಕೊಟ್ಟಿದ್ದಾರೆ, ಯಾವ ರೀತಿ ಎಲೆಕ್ಷನ್ ನಡೀತದೆ, ಏನು ಪ್ರೋಸೆಸ್ ಇರುತ್ತೆ ಅನ್ನೋದು ಎಲ್ರಿಗೂ ಗೊಂದಲ ಇತ್ತು. ಯಾಕಂದರೆ ಸುಪ್ರೀಂ ಕೋರ್ಟು ಘೋಷಣೆ ಮಾಡಬಾರ್ದು, ವಿಚಾರವನ್ನು ಕ್ಯಾಂಡಿಡೇಟ್ನ ಡಿಕ್ಲೇರ್ ಮಾಡಬಾರ್ದು ಅಂತ ಇದ್ದಿದ್ದಕ್ಕೋಸ್ಕರ ನಮಗೆಲ್ಲ ಎಲ್ಲಿ ಗೊಂದಲ ಇತ್ತು ಅಂದರೆ ಬರ್ಕೊಬೋದಾ, ಪೆನ್ ಬಿಡಲ್ಲ, ಬುಕ್ ಬಿಡಲ್ಲ ಅನ್ನೋದೆಲ್ಲ ಇತ್ತು. ಪೆನ್ನು ಬುಕ್ಕು ಏನು ಬಿಟ್ಟು, ಪೆನ್ನು ಇದು ಏನು ಬಿಟ್ಟಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ? ಅವ್ರು ಎಲ್ಲಿ ಬೇಕೋ ತಿದ್ಕೊಬೋದು, ಏನು ಬೇಕೋ ಬದಲಾವಣೆ ಮಾಡ್ಕೊಬೋದು. ಅದಕ್ಕೋಸ್ಕರ DC ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಏನು ಚುನಾವಣೆಯಲ್ಲಿ ಕಾನೂನು ರೀತಿಯಲ್ಲಿ ಚುನಾವಣೆ ನಡೆದಿರುತ್ತೆ ಅದೇ ರೀತಿ ಕೂಡ ಪ್ರತಿಯೊಂದು ಪ್ರೋಸೆಸ್ ಕೂಡ ಹಂಗೆ ಇರುತ್ತೆ. ಪೆನ್ನು ತೊಗೊಂಡೋಗ್ಬೋದು, ಬುಕ್ಕು ತೊಗೊಂಡೋಗ್ಬೋದು, ಎಲ್ಲ ಬರ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಕೆಲಸ ಕೂಡ ಸೇಮ್ ಪ್ರೊಸೀಜರಾಗೇ ಇರುತ್ತೆ. ಒನ್ಲಿ ಒಂದೇ ಒಂದು ಘೋಷಣೆ ಮಾಡೋಂಗಿಲ್ಲ, ಏನಲ್ಲಿ ರಿಸಲ್ಟ್ ಏನನ್ನೋದು ಗೊತ್ತಾಗುತ್ತೆ, ಘೋಷಣೆ ಮಾಡೋಂಗಿಲ್ಲ. ಆ ಘೋಷಣೆ ಮಾಡೋ ಹಕ್ಕು ಸುಪ್ರೀಂ ಕೋರ್ಟ್ಗೆ ಮಾತ್ರ, DCಗಾಗಲಿ ಇಲ್ಲಿರೋಂಥ ಚುನಾವಣೆ ಅಧಿಕಾರಿಗಳಿಗೆ ಈ ಒಂದು ಪವರ್ ಇಲ್ಲ. ಅದೊಂದು ಬಿಟ್ಟು ಇನ್ನೆಲ್ಲ ಪ್ರೋಸೆಸ್ಸು ಸೇಮ್ ಆಗಿರುತ್ತೆ ಅಂತ ತಿಳಿಸಿದ್ದಾರೆ. ಅದಕ್ಕೆಲ್ಲರಿಗೂ ಒಪ್ಪಿಗೆ ಆಗಿದೆ. ನಾವು ಕೂಡ ಎಲೆಕ್ಷನ್ RO ಅವ್ರನ್ನ ಬದಲಾವಣೆ ಮಾಡಬೇಕು, ಯಾಕಂದರೆ ಕೋಲಾರ ಜಿಲ್ಲೆಯವರು, ತಾಲೂಕವರು, ಹಾಗಾಗಿ ಅವ್ರನ್ನ ಬದಲಾವಣೆ ಮಾಡಬೇಕಂತ ನಾನು DC ಅವರಿಗೆ ಮನವಿ ಕೊಟ್ಟಿದ್ದೀನಿ. ಅವ್ರನ್ನ ಅದನ್ನು ಅವರು ಏನು ಎಲೆಕ್ಷನ್ ಆಫೀಸರ್ ಆಗಿದ್ದಾರೆ ಅದರಲ್ಲಿ ಅವ್ರನ್ನ ಬದಲಾವಣೆ ಮಾಡಿಕೊಡ್ಬೇಕು, ಬೇರೆಯವ್ರನ್ನ ಜಿಲ್ಲೆಯಿಂದ ಹೊರತುಪಡಿಸಿರೋಂಥವ್ರನ್ನ ತೊಗೊಬೇಕು ಅಂತ ಮನವಿ ಕೊಟ್ಟಿದ್ವಿ. ನೋಡಿ, ಇವಾಗ ಅಧಿಕಾರಿಗಳ ಮೇಲೆ ಅನುಮಾನ ಇರೋದಕ್ಕೋಸ್ಕರ ನಾವು ಕೂಡ AC ಮೇಲೆ ಇವಾಗ ದೂರು ಕೊಟ್ಟಿದ್ವಿ. ಏನು ಅವ್ರನ್ನ ಇಲ್ಲಿ ಇಟ್ಕೊಳ್ಳೋದು ಬೇಡ, ಅವ್ರನ್ನ ಎಲೆಕ್ಷನ್ ಆಫೀಸರ್ನ ಬೇರೆ ಜಿಲ್ಲೆದವ್ರನ್ನ ಹಾಕಬೇಕು ಅಂತ. ಯಾಕಂದರೆ ತಾಲೂಕು ಅವರು ಈಗ ನಮ್ಮ ಹಾಲ್ ಡೈರಿನಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಿದೆ. ಅದು ಅವರೇ AC ಅವರು ಇದ್ದಿದ್ದು, ಅದೇ ಆಫೀಸರೇ ಇದ್ದಿದ್ದು, ಏನೆಲ್ಲ ಗೊಂದಲಗಳು ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಿದೆ. ಮೊನ್ನೆ DCC ಬ್ಯಾಂಕ್ದು ಎಲೆಕ್ಷನ್ ಚುನಾವಣೆ ವಿಚಾರದಲ್ಲಿಯೂ ಹೈಕೋರ್ಟ್ ಆರ್ಡರ್ ಮುಖಾಂತರ ಏನೆಲ್ಲ ಗೊಂದಲಗಳು ಮಾಡಿದ್ದಾರೆ ಅಂತ ಗೊತ್ತಿದೆ. ಅದಕ್ಕೋಸ್ಕರ ಅಂಥ ಅಧಿಕಾರಿಗಳು ಬೇಡ, ಹೊಸ ಅಧಿಕಾರಿಗಳನ್ನ ಬೇರೆ ಜಿಲ್ಲಾ ಅಧಿಕಾರಿಗಳನ್ನ ಹಾಕಿದ್ರೆ ನೀಟಾಗಿ ಕ್ಲಿಯರಾಗಿರುತ್ತೆ. ಯಾರ ಮೇಲೆ ಡೌಟ್ ಪಡೋಂಥದ್ದು ಬೇಡ, ಇಂಥವ್ರು ಇದ್ದಿದ್ದಕ್ಕೆ ಆಯಿತು ಅಂತ ನಾವು ಹೇಳ್ಕೊಳ್ಳೋದು ಬೇಡ, ಎಲ್ಲ ಕ್ಲಿಯರಾಗಿರುತ್ತೆ ಅನ್ನೋದು ನಮಗೆಲ್ಲ ಒಂದು ಅಭಿಪ್ರಾಯ. ಈಗಾಗಲೇ ನಮ್ಮ ಕಡೆಯಿಂದನೂ ಪ್ರಿಪ್ರೇಷನ್ ಆಗಿದೆ, DC ಅವರು ಕೂಡ ಎಲ್ಲ ಪ್ರಿಪ್ರೇಷನ್ ಆಗಿದ್ದಾರೆ. ಆ ಸೋಮವಾರ ಬೆಳಗ್ಗೆ 10 ಗಂಟೆ, 8 ಗಂಟೆಗೆ, 9 ಗಂಟೆ, 8 ಸೋಮವಾರ 8 ಗಂಟೆಗೆ ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತಾರೆ. 9 ಗಂಟೆಗೆ ನಾವು ಅಲ್ಲಿ 8 ಗಂಟೆಗೆ ಓಪನ್ ಮಾಡ್ತಾರೆ. ಸೋಮವಾರ, ಮಂಗಳವಾರ ಅಲ್ಲ, 10ನೇ ತಾರೀಕು, 10ನೇ ತಾರೀಕು, 11ನೇ ತಾರೀಕು ರೀಕೌಂಟಿಂಗು, 10ನೇ ತಾರೀಕು ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತಾರೆ. ಸ್ಟ್ರಾಂಗ್ ರೂಮ್ ಓಪನ್ ಮಾಡಿ ನಮ್ಮೆಲ್ಲರ ಕ್ಯಾಂಡಿಡೇಟ್ಗಳ ಮುಖಾಂತರ ಬೇರೆ ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲರೂ ಇರ್ಬೋದು ಅಂತ ತಿಳಿಸಿದ್ದಾರೆ. ಅವರೆಲ್ಲರ ಒಂದು ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿ ಅಲ್ಲಿರೋಂಥ ಮಿಷಿನ್ಗಳನ್ನೆಲ್ಲ ತೊಗೊಂಡೋಗಿ, EVM ಪ್ಯಾಡ್ಸ್ನೆಲ್ಲ ತೊಗೊಂಡೋಗಿ ಎಲ್ಲಿ ಚುನಾವಣೆ ರೀಕೌಂಟಿಂಗ್ ಆಗುತ್ತೋ ಆ ಜಾಗದಲ್ಲಿ ಅಲ್ಲಿ ಸ್ಟ್ರಾಂಗ್ ರೂಮಲ್ಲಿ ಇಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಪ್ರೆಸೆನ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಅದಕ್ಕೂ ಪೂರ್ತಿ ಫುಲ್ ಡೇ ಯಾವ ರೀತಿ ನಡೀತದೆ ಏನು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಇರಬೇಕು ಅಂತ ತಿಳಿಸಿದ್ದಾರೆ. 11ನೇ ತಾರೀಕು 8 ಗಂಟೆಗೆ ರೀಕೌಂಟಿಂಗ್ದು ಪ್ರಾರಂಭ ಆಗುತ್ತೆ.